Welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತು ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ ಆ್ಯಪಲ್ ಹಲ್ವಾ ಮಾಡ್ತಾ ಇದ್ದೀನಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ, ನಾನು ಫಸ್ಟ್ ಟೈಮ್ ಮಾಡಿರೋದು, ಅಷ್ಟು ಖುಷಿ ಆಯಿತು, ಅಷ್ಟು ಟೇಸ್ಟಿಯಾಗಿ, ತುಂಬ ಸಿಂಪಲ್ಲಾಗಿ, ಪದಾರ್ಥಗಳು ಜಾಸ್ತಿ ಬೇಕಲ್ಲ, ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇವತ್ತು ಇಲ್ಲಿ ಆ್ಯಪಲ್ ಇಟ್ಕೊಂಡಿದ್ದೇನೆ. ಆ್ಯಪಲ್ ಯಾಕಂತ ಹೇಳಿ ಕೇಳ್ತಾ ಇದ್ದರೆ, ಆ್ಯಪಲ್ ಎರಡು ಆ್ಯಪಲ್ಲಿಂದ ನಾನು ಆ್ಯಪಲ್ ಹಲ್ವಾ ಮಾಡ್ತಾ ಇದ್ದೀನಿ. ಕ್ಯಾರೆಟ್ ಹಲ್ವಾ ಮಾಡ್ತೀನಿ ನೋಡಿ ಯಾವ ಥರ. ಇದು ಆ್ಯಪಲ್, ಎರಡೇ ಆ್ಯಪಲನ್ನು ನಾನಿಲ್ಲಿ ಎರಡು ಆ್ಯಪಲ್ನ ತುರಿದಿಟ್ಕೊಂಡಿದ್ದೇನೆ ಕೊಬ್ಬರಿ ತುರಿ ಮಣಿ ಮೇಲೆ. ಸಿಪ್ಪೆ ಸಮೇತ ಆದರೂ ತುರ್ಕೊಳ್ಳಿ, ಸಿಪ್ಪೆ ತೆಗೆದ್ಬಿಟ್ಟಾದರೂ ತುರ್ಕೋಬೋದಿತ್ತು. ನಾನಿಲ್ಲಿ ತೊಳೆದು ಸಿಪ್ಪೆ ಸಮೇತನ ತುರಿದಿಟ್ಟಿದ್ದೇನೆ. ಎರಡು ಆ್ಯಪಲ್ಲು ಮತ್ತು ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ತುಪ್ಪ ತೊಗೊಂಡಿದ್ದೇನೆ. ಇದು ಸಕ್ಕರೆ, ಸಾರಿ, ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಆ್ಯಪಲ್ ಸಿಹಿ ಇರೋದ್ರಿಂದ ಸ್ವಲ್ಪ ತುಪ್ಪ ಇಷ್ಟಿದ್ರೆ ಆಯಿತು. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ, ಕಡಾಯಿ ಚಿಕ್ಕದು. ಅದಕ್ಕೆ ನೋಡಿ ಇಲ್ಲಿ ಸ್ವಲ್ಪ ತುಪ್ಪ ಕೂಡ ಹಾಕ್ತಾ ಇದ್ದೀನಿ. 1ರಿಂದ 2 ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಹಾಕಿದೆ. ನೋಡಿ, ತುಪ್ಪ ಕಾದಿದೆ. ಇದಕ್ಕೆ ನಾನೀಗ ಗೋಡಂಬಿ ಫ್ರೈ ಮಾಡ್ಕೊತೇನೆ. ಇಲ್ಲಿ ಈ ಥರ ಗೋಡಂಬಿ ನಮಗೆ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡ್ಕೊಂಡ್ರೆ ಸಾಕು. ನೋಡಿ, ಇದನ್ನು ಈಗ ತಕ್ಕೊಂಡ್ಬಿಡ್ತೇನೆ ನಾನು. ಒಂದು ಬೌಲಿಗೆ ತಕ್ಕೊಂಡ್ಬಿಡ್ತೇನೆ. ಬಾದಾಮಿ ಗೋಡಂಬಿ ಎಲ್ಲ ಹುರಿದಿದೆ. ನೀವು ಇಲ್ಲಿ ಪಿಸ್ತಾ ಕೂಡ ಹಾಕೋಬೋದು, ನಾನು ಬೇಡ ಅಂಥೇಳಿ ಬಿಟ್ಟಿದ್ದೀನಿ. ಇದೇ ಪ್ಯಾನ್ಗೆ ಈಗ ತುಪ್ಪ ಇರುತ್ತಲ್ಲ, ಅದಕ್ಕೆ ಇಲ್ಲಿ ತುರಿದಿಟ್ಟಿರೋಂಥ ಆ್ಯಪಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ಲೋ ಉರಿಯಲ್ಲಿ ಇದನ್ನು ಹುರ್ಕೋಬೇಕಾಗತ್ತೆ ನಾವು ಚೆನ್ನಾಗಿ. ತುಂಬ ಸ್ಲೋ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ, ಇಲ್ಲಾಂದರೆ ಕೆರಟು ಬಿಡುತ್ತೆ ಇದು. ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋನು, ತುಪ್ಪದಲ್ಲಿ ಹುರಿಬೇಕು. ನೋಡಿ, ಈ ಥರ ಎಲ್ಲ ಒಂದೇ ರೀತಿ ಸ್ವಲ್ಪ ತುಪ್ಪದಲ್ಲಿ ಹುರಿಯುವಾಗ ಕಲರ್ ಕೂಡ ಚೇಂಜ್ ಆಗುತ್ತೆ. ನೋಡಿ, ಇದನ್ನೀಗ ನಾನು ಫ್ಲೇಮ ಸ್ವಲ್ಪ ಹೈ ಇಟ್ಟಿದ್ದೀನಿ. ಈಗ ಇದರದ್ದು ನೀರೆಲ್ಲ ಬಿಡ್ಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಈಗ ಈ ಥರ ನೀರು ಬಿಟ್ಟು ಇದು ಎಲ್ಲ ಆವಿಯಾಗಿ ಹೋಗೋವರೆಗೆ ನಾವು ಇದನ್ನು ಫ್ರೈ ಮಾಡಬೇಕು. ಕಲರ್ ಕೂಡ ಚೇಂಜ್ ಆಗ್ತಾ ಇರುತ್ತೆ ಕಲರು. ಮತ್ತು ನೋಡಿ, ಇದೆಲ್ಲ ಈಗ ನೀರ ಆವಿ ಆಗ್ತಾಯಿದೆ. ನಾನು ಹೈ ಇಟ್ಟಿದ್ದೇನೆ ಗ್ಯಾಸ್, ಕಾಣ್ತಿರ್ಬೋದು ನಿಮಗೆ ಹೈ ಇದೆ.
ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಪಲ್ ಹಲ್ವಾ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳಿ. ಇದು ಆವಿಯಾಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ತಾನೆ ಇರಬೇಕಾಗತ್ತೆ. ಬೇಕಾದರೆ ನೀವು ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಇದಕ್ಕೆ ಸೇರಿಸ್ಕೋಬೋದು. ನಾನಿಲ್ಲಿ ಎರಡೇ ಆ್ಯಪಲ್ ಮಾಡ್ತಿರೋದ್ರಿಂದ ಸ್ವಲ್ಪ ಕಮ್ಮಿ ಕ್ವಾಲಿಟಿಯಲ್ಲಿ ತುಪ್ಪ ಸೇರಿಸಿದ್ದೇನೆ ನೋಡಿ ಈ ಥರ. ಈಗ ಇನ್ನೊಂದು 5 ನಿಮಿಷ ಇದು ಫ್ರೈ ಆಗಬೇಕು ಚೆನ್ನಾಗಿ. ನೋಡಿ, ಈಗ ನೀರೆಲ್ಲ ಖಾಲಿಯಾಗಿದೆ. ನೀರಿದ್ರೆ ಸಕ್ಕರೆ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಜಾಸ್ತಿ ನೀರಾಗಿಬಿಡುತ್ತೆ. ಈಗ ಇದಕ್ಕೆ ನೀವು ಎಷ್ಟು ಬೇಕು ನೋಡಿ ನೋಡ್ಕೊಂಡು ಶುಗರ್ ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಆ್ಯಡ್ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದಕ್ಕೆ ಹಾಲೆಲ್ಲ ಸೇರಿಸ್ತಾ ಇಲ್ಲಲ್ಲ, ಅದಕ್ಕಾಗಿ ನೀವು ಇದು ಆ್ಯಪಲ್ಲ ಯಾವ ರೀತಿ ಇದಾವೆ ನೋಡಿಕೊಂಡು ನೀವು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈಗ ಸಕ್ಕರೆ ಹಾಕಿದ ಮೇಲೆ ಇನ್ನೂ ಕಲರು ಚೇಂಜ್ ಆಗ್ತಾ ಬಂತು. ನೋಡಿ, ಎಷ್ಟು ಚೆನ್ನಾಗಿ ತುಪ್ಪದ್ದು ಆ್ಯಪಲ್ದು ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ ಕೂಡ. ನೋಡಿ, ನನಗೆ ಸಕ್ಕರೆ ಇದಕ್ಕೆ ಸಾಕು ಅನ್ನಿಸ್ತಾ ಇದೆ. ಒಂದು 4 ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ನಾನು ಹಾಕಿದ್ದೇನೆ ಇದಕ್ಕೀಗ. ಮತ್ತೆ ಜಾಸ್ತಿ ಸ್ವೀಟ್ ಆದರೆ ಚೆನ್ನಾಗಿರಲ್ಲ ಅಷ್ಟೊಂದು. ನೋಡಿ, ಸಕ್ಕರೆ ಹಾಕಿದ ಮೇಲೆ ಮತ್ತೆ ನೀರು ನೀರು ಥರ ಆಯ್ತಲ್ಲ. ಈಗ ಇನ್ನೊಂದು 2 ನಿಮಿಷ ಇದು ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಇದೇ ಥರ ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಈಗ ಎಲ್ಲ ಗಟ್ಟಿಯಾಗಿದೆ. ಈ ಸಮಯದಲ್ಲಿ ನಾನು ಅದಕ್ಕೆ ಏಲಕ್ಕಿ ಪುಡಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈಗ ಇದಕ್ಕೆ ತುಪ್ಪದಲ್ಲಿ ಹುರಿದಿಟ್ಟಿರೋಂಥ ಗೋಡಂಬಿ ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ಇದನ್ನೆಲ್ಲವನ್ನು ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡ್ತೇನೆ ಫ್ರೆಂಡ್ಸ್. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಆ್ಯಪಲ್ ಹಲ್ವಾ ರೆಡಿಯಾಗಿದೆ, ಸರ್ವ್ ಮಾಡಿ ತೋರಿಸ್ತೇನೆ. ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಆ್ಯಪಲ್ ಹಲ್ವಾ. ನೋಡಿ, ಆ್ಯಪಲ್ ಹಲ್ವಾ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ.